ಓ ಯಾರ ಮತ್ತ ನಿಮ್ ಸೈಡಿಗೆ ಸೀರೆ ಗಿರಿ ಹಚ್ಕೊಂಡ್ರಿ ಮತ್ತೆ? ಓ ಬಾಯಿ, ಸೀರೆ ಹಚ್ಕೊಂಡ್ರಿ ಅಲ್ಲಿ.
ಪರಿಗಣಿಸಿದಂತ ಭ್ರಷ್ಟ ನರೇಂದ್ರ ಮೋದಿಗೆ, ಭ್ರಷ್ಟಾಚಾರಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟಾಚಾರಿ ನರೇಂದ್ರ ಮೋದಿಗೆ, ಬಿಸಿಯೂಟದ ಮಹಿಳೆಗೆ ಕೇವಲ ದಿನಕ್ಕೆ ಇಪ್ಪತ್ತು ರೂಪಾಯಿ ದುಡಿಸಿಕೊಳ್ಳುವಂತ ಸರ್ಕಾರಕ್ಕೆ, ನಾಚಿಕೆಗೇಡಿ ಕೇಂದ್ರ ಸರ್ಕಾರಕ್ಕೆ.
ಹೊರ ಮನೀಶ್ ಮಾಡತ್ತಿರ ಅದು.
ಭ್ರಷ್ಟಾಚಾರಿ ನರೇಂದ್ರ ಮೋದಿಗೆ ಬೇಕೇ ಬೇಕು. ನರೇಂದ್ರ ಮೋದಿ ಸ್ವಾತಂತ್ರ್ಯದ ಮಾಡುತ್ತಾರೆ. ನರೇಂದ್ರ ಮೋದಿ ಸ್ವಾತಂತ್ರ್ಯ. ಭ್ರಷ್ಟಾಚಾರಿ ನರೇಂದ್ರ ಮೋದಿಗೆ, ಭ್ರಷ್ಟಾಚಾರಿ ನರೇಂದ್ರ ಮೋದಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಿಸಿಯೂಟದ ಮೇಲೆ ಬಜೆಟ್ನಲ್ಲಿ ಪರಿಗಣಿಸಿದಂತ ನರೇಂದ್ರ ಮೋದಿಗೆ, ಲಜ್ಜೆಗೇಡಿ ನರೇಂದ್ರ ಮೋದಿಗೆ, ಭ್ರಷ್ಟ ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಏನು ನಿನ್ನೆ ಮಾಡಿದಾರ, ಅದರಲ್ಲಿ ಈ ಅಕ್ಷರ ದಾಸೋಹ ನೌಕರರ ಯಾವುದೇ ವೇತನ ಇಲ್ಲದೆ ವೇತನವನ್ನ ಅವರು ಎರಡು ಸಾವಿರದ ಐದುನೂರು ಆರುನೂರು ರೂಪಾಯಿದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರ. ಇಂಥ ವ್ಯವಸ್ಥೆಯೊಳಗೆ ಇವತ್ತು ಬೆಲೆ ಏರಿಕೆ ಸೂಚ್ಯಂಕದ ಪ್ರಕಾರ ಕನಿಷ್ಠ ಹದಿನೆಂಟು ಸಾವಿರ ವೇತನವನ್ನ ಪ್ರತಿಯೊಬ್ಬ ಯಾವುದೇ ರೀತಿಯಲ್ಲಿ ಯಾವುದೇ ಹೆಸರಿನಲ್ಲಿ ಇವತ್ತು ಕೆಲಸ ಮಾಡ್ತಿದ್ರ ಅವ್ರಿಗೆ ಹದಿನೆಂಟು ಸಾವಿರ ಕೊಡ್ಬೇಕಂತೇಳಿ ಈ ಸರ್ಕಾರ ನೇಮಿಸಿದಂತ ಆಯೋಗಗಳೇ ಇವತ್ತು ಹೇಳ್ತಾವು. ಸರ್ಕಾರ ತೀರ್ಮಾನ ಮಾಡ್ತದ ಒಂದ್ ಕಡೆ, ಆದ್ರ ಇಲ್ಲಿ ಇವ್ರನ್ನ ಎರಡ್ ಸಾವಿರದ ಐದ್ನೂರರಲ್ಲಿ ಇವತ್ತು ಒಂದು ತಿಂಗಳು ದುಡಿಬೇಕು. ಇಂತ ಇದು ಎಂತ ಸರ್ಕಾರ ಅಂತ ಇವರು ಈ ಬಜೆಟ್ ಅಲ್ಲ, ಇದು ಬಜೆಟ್ ಘೋಷಣೆ ಮಾಡಿಲ್ಲ. ಚುನಾವಣೆ ಪೂರ್ವವಾಗಿ ಜನರನ್ನ ವಂಚನೆ ಮಾಡುವ ಸಲುವಾಗ ಈ ಕೇಂದ್ರ ಸರ್ಕಾರ ಇವತ್ತು ಈ ಬಜೆಟ್ ಅನ್ನ ಘೋಷಣೆ ಮಾಡ್ಯದ. ಈ ಬಜೆಟ್ ರೈತ ಪರನೂ ಇಲ್ಲ, ಕಾರ್ಮಿಕರ ಪರನೂ ಇಲ್ಲ. ಇದು ಯಾರ ಪರಪ್ಪ ಅಂತಂದ್ರ ಬಂಡವಾಳಶಾಹಿಗಳ ಪರವಾಗಿ, ಯಾರು ಅಂಬಾನಿ ಅಂದಾನಿಗೆ ಅನುಕೂಲ ಆಗುವ ರೀತಿಯಲ್ಲಿ ಇವತ್ತು ಬಜೆಟ್ ಅನ್ನ ಮಂಡನೆ ಮಾಡಿದಾರ. ಮತ್ತೆ ರೈತರಿಗೆ ಮತ್ತು ಕಾರ್ಮಿಕರಿಗೆ ಕಣ್ಣೊರೆಸುವ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಏನಪ್ಪಾ ಅಂತಂದ್ರ ನೋಡಿ, ಎಂತ ದುರಂತಂದ್ರ ಕಾರ್ಮಿಕರಿಗೆ ಇವತ್ತು ಪಿಂಚಣಿ ಕೊಡ್ತೀನಿ ಅಂತ ಹೇಳ್ತಾನ, ಆ ಕಾರ್ಮಿಕರಿಗೆ ಭದ್ರತೆನೇ ಇಲ್ಲ. ಪಿಂಚಣಿ ಯಾವಾಗ ಕೊಡೋದು? ಅವ್ರಿಗೆ ಭದ್ರತೆ ಇದ್ದಾಗ, ಪಿ ಎಫ್ ತುಂಬಿದಾಗ, ಇ ಎಸ್ ಐ ಕಾರ್ಡ್ ಇದ್ದಾಗ ಅವ್ರ ಕಾರ್ಮಿಕರಿಗೆ ಏನಾದ್ರೂ ಪಿಂಚಣಿ ಕೊಡಕ್ ಸಾಧ್ಯ ಐತಿ. ಅವ್ರಿಗೆ ಏನೋ ಭದ್ರತೆ ಇಲ್ಲ, ಗುಲಾಮ್ರಂತೆ ಅವ್ರು ದುಡಿತಾರ, ಯಾರು ಗುತ್ತಿಗೆದಾರರ ಕೈಯಲ್ಲಿ ಅವ್ರಿಗೆ ಏನೋ ಯಾವುದೇ ರೀತಿಯಲ್ಲ ಪ್ರೂಫ್ ಇಲ್ಲ, ಅಂತವ್ರಿಗೆ ಪಿಂಚಣಿ ಕೊಡ್ತಾನಂತ. ಅಂದ್ರ ಒಂದ್ ರೀತಿಯಿಂದ ಸರ್ಕಾರ ಕಾರ್ಮಿಕರನ್ನ ವಂಚನೆ ಮಾಡ್ತಾ ಇದೆ. ವಂಚನೆ ಮಾಡಿ ಅವ್ರಿಗೆ ಸುಮ್ಮನೆ ಹೇಳ್ಬಿಡುದು ಅಂದ್ರ ಇದು ಇದರಿಂದ ಗುರ್ತಾಕದ ಎಷ್ಟು ಮೋಸಗಾರದನ, ಎಷ್ಟು ಸುಳ್ಳುಗಾರದನಪ್ಪ ಮೋದಿ ಅಂತೇಳಿ. ಮೋದಿ ಐದು ವರ್ಷನೂ ಕೂಡ ರೈತರ ಬಗ್ಗೆ ಕಾರ್ಮಿಕರ ಬಗ್ಗೆ ಏನೋ ಒಂದು ಚಕಾರ ಎತ್ತಲಿಲ್ಲ. ಈಗ ಚುನಾವಣೆ ಬಂದ ಅಂತ ಅನ್ನೋ ಕಾರಣಕ್ಕಾಗಿ ಕೆಲವೊಂದು ರೈತರಿಗೆ ಆರ್ ಸಾವಿರ ಕೊಡ್ತಾನಂತ. ಆರ್ ಸಾವಿರ ಯಾರಿಗೆ ಕೊಡ್ತಾನ? ಎರಡು ಎಕರೆ ಇದ್ದೋರಿಗೆ ಅಲ್ಲಮ್ಮ, ಐದು ಎಕರೆ ಇರ್ಲಿ, ಎರಡು ಎಕರೆಯಿಂದ ಐದು ಎಕರೆ ಅಂತ ಹೇಳಿದಾನ. ಆದ್ರ ಅದು ಎಷ್ಟು ದಿನಕ್ಕೆ ಹದಿನಾರು ರೂಪಾಯಿ ಅರವತ್ತು ಪೈಸಾ ಭಿಕ್ಷೆ ಕೊಡ್ತಾನ ಇವನು. ಹದಿನಾರು ರೂಪಾಯಿ ಅರವತ್ತು ಪೈಸಾ ಇವತ್ತು ಬಜೆಟ್ ನಲ್ಲಿ ಘೋಷಣೆ ಮಾಡ್ಯಾನ. ಒಂದ್ ದಿನಕ್ಕೆ ಹದಿನಾರು ರೂಪಾಯಿ ಅರವತ್ತು ಪೈಸಾ ಎದಕ್ ಬೇಕದು? ಹೌದಾ? ರೈತ ಒಬ್ಬವ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಅಂತವ್ರಿಗೆ ಹದಿನಾರು ರೂಪಾಯಿ ಅರವತ್ತು ಪೈಸಾ ಘೋಷಣೆ ಮಾಡ್ತಾರ. ತಿಂಗಳಿಗೆ ಐನೂರು ರೂಪಾಯಿ ಘೋಷಣೆ ಮಾಡ್ತಾರ, ವರ್ಷಕ್ಕೆ ಆರ್ ಸಾವಿರ ಅಂತ ಹೇಳ್ತಾನ. ಅಂದ್ರ ಇದು ಪ್ರತಿ ತಿಂಗಳನ್ನು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ.
ನಲ್ಲಿ ನಮ್ಮ ಎಲ್ಲ ಇಲಾಖೆಯಲ್ಲಿ ಅ, ಎಲ್ಲರಿಗೂ ವೇತನ ಹೆಚ್ಚಿಗೆ ಮಾಡಿ ಮಾಡಿ ಮಾಡಿದ್ದಾರೆ. ಆಶಾ, ಅಂಗನವಾಡಿ ಇನ್ನಿತರರಿಗೆ. ಆದರೆ ನಮ್ಮ ಬಿಸಿ ಊಟದವರಿಗೆ ವೇತನ ಹೆಚ್ಚಿಗೆ ಮಾಡಿಲ್ಲ. ಬಜೆಟ್ನಲ್ಲಿ ನರೇಂದ್ರ ಮೋದಿ ಅವರು ನಮಗೆ ಮಲ್ತಾಯಿ ಧೋರಣೆ ತೋ- ತೋರಿದ್ದಾರೆ ಮತ್ತು ನಮ್ಮ ಕಡೆಗಣಿಸಿದ್ದಾರೆ. ಈಗ ಬಿಸಿ ಊಟ ಎರಡು ಸಾವಿರ ಎರಡರಲ್ಲಿ ಯೋಜನೆ ಜಾರಿಗೆ ಬಂದಿದೆ. ಈ ಬಿಸಿ ಊಟ ಯೋಜನೆ ಜಾರಿಗೆ ಬಂದಿದ್ರಿಂದ ಮಕ್ಕಳಲ್ಲಿ ಹಾಜರಾತಿ ಹೆಚ್ಚಾಗಿದೆ ಮತ್ತು ಅ, ಕರ್ನಾಟಕ ಬಿಸಿ ಊಟದಲ್ಲಿ ಕರ್ನಾಟಕ ನಂಬರ್ ಒನ್ ಹೆಸರುವಾಸಿಯಾಗಿದೆ. ಇದಕ್ಕೆ ನಮ್ಮ ಮಹಿಳೆ ಬಿಸಿ ಊಟದ ಅಡಿಗೆಯವರೆಲ್ಲರೂ ಕಾರಣ. ಅದಕ್ಕಾಗಿ ಕೇಂದ್ರ ಸರ್ಕಾರವು ಈ ಬಿಸಿ ಊಟದಲ್ಲಿ ನಮಗೆ ಕೊಡ್ತಾ ಇದ್ದದ್ದು ಪಗಾರ ವೇತನ ತಿಂಗಳಿಗೆ ಕೇವಲ ಆರ್ನೂರು ರೂಪಾಯಿ. ಈ ಆರ್ನೂರು ರೂಪಾಯಲ್ಲಿ ಒಂದು ದಿನಕ್ಕೆ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಲ್ಲಿ ದುಡಿಸಿಕೊಳ್ಳುವಂತ ಇಂಥ ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಇಂಥ ಕೇಂದ್ರ ಸರ್ಕಾರ ನಮಗೆ ಬೇಕಾಗಿಲ್ಲ. ಮುಂದಿನ ಈ, ಎಲ್ಲ ಲೋಕಸಭಾ ಚುನಾವಣೆಯಲ್ಲಿ ನಾವು ಎಲ್ಲ ಜಿಲ್ಲೆಯಿಂದ ಆರು ಸಾವಿರ ಮಹಿಳೆಯರಿದ್ದೇವೆ. ಎಲ್ಲ ಜಿಲ್ಲೆಯಿಂದ ಬಿಸಿ ಊಟ ಆ, ಇದು ಬಿಸಿ ಊಟ ಮಹಿಳೆಯರು ಈ ಲೋಕಸಭೆ ಚುನಾವಣೆಯನ್ನು ಬಹಿಷ್ಕರಿಸುತ್ತೇವೆ. ಮತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ನಾವು ಯಾರೂ ಮತವನ್ನು ಹಾಕೋದಿಲ್ಲ ಮತ್ತು ಚುನಾವಣೆ ಸಿಬ್ಬಂದಿಯವರಿಗೆ ಮತ್ತು ಅಧಿಕಾರಿಗಳಿಗೆ ನಾವು ಯಾರೂ ಅಡಿಗೆಯನ್ನು ಮಾಡುವುದಿಲ್ಲ. ಇದು ನಮ್ಮ ಶಪಥ ಎಂದು ನಾವು ಎಲ್ಲರೂ ಎಲ್ಲರ ಪರವಾಗಿ ನಾನು ಮಾತಾಡ್ತೀನಿ. ಮತ್ತು ಇನ್ನು ಮುಂದಿನ ಬಜೆಟ್ನಲ್ಲಿ ಆದ್ರೂ ರಾಜ್ಯ ಬಜೆಟ್ನಲ್ಲಿ ನಮ್ಮ ಗಮನಕ್ಕೆ ತಂದು ನಮ್ಮ ಏನಾದರೂ ಸ್ವಲ್ಪ ಹೆಚ್ಚಿಗೆ ಮಾಡಿದ್ರೆ ನಾವು ಇದು ಮಾಡ್ತೇವೆ. ಇಲ್ಲ ಅಂದ್ರೆ ನಾವು ಉಗ್ರವಾದ ಬಿಸಿ ಊಟ ಎಲ್ಲ ಆ, ಕರ್ನಾಟಕದಂತ ಬಿಸಿ ಊಟ ಬಂದ್ ಮಾಡಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆ ಸರ್ಕಾರ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆ ವಹಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ.
ಇವತ್ ಏನ್ ಮಾಡ್ರಿ ಇಲ್ಲಿ ಅಂಬೇಡ್ಕರ್ ಸರ್ಕಲ್ನಾಗ?
ಇದು ಇದು- ಇದ ಇದೇ ಕಾರಣಕ್ಕಾಗಿ ಪ್ರಧಾನಮಂತ್ರಿ ಅವರು ಬಜೆಟ್ ಅನ್ನು ಖಂಡಿಸಿ ನಾವು ಪ್ರಧಾನಮಂತ್ರಿ ಅವರ ಪ್ರತಿಗತ ದಹನವನ್ನು ಮಾಡಿದ್ದೇವೆ ಇವತ್ತು. ಎಲ್ ಎಲ್ಲರೂ ಕೂಡಿ ಇದನ್ನು ನಾವು ಕ- ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ಜಿಲ್ಲಾ ಅಧ್ಯಕ್ಷ ಕಾಳಮ್ಮ ಬಡಿಗೇರ್, ಬಿಸಿಯೂಟ ಸಂಘದ ಜಿಲ್ಲಾ ಅಧ್ಯಕ್ಷ ಕಾಳಮ್ಮ ಬಡಿಗೇರ್.
ನಿಮ್ ಹೆಸರು ಹೇಳ್ರಿ.
ಅಂಗನವಾಡಿ ಆಶಾ ಕಾರ್ಯಕರ್ತರನ್ನ ಶೇಕಡ ಐವತ್ತರಷ್ಟು ವೇತನ ಹೆಚ್ಚು ಮಾಡ್ಯದ. ಆದ್ರ ಅಡಿಗೆ ಮಾಡೋರೇನ ಅಕ್ಷರ ದಾಸೋಹದ ಅವ್ರಿಗೆ ಒಂದು ಪೈಸಾ ಇರ್ಲಾರ್ದೆ ಬಹಳ ಅನ್ಯಾಯ ಮಾಡ್ಯದ. ಅವ್ರಿಗೆಲ್ಲ ವೇತನ ಹೆಚ್ಚು ಮಾಡ್ಯಾರ. ಹತ್ತು ಸಾವಿರ ತನಕ ಆಗ್ಯದ ಒಂದ್ ತಿಂಗಳಿಗೆ ಅಂಗನವಾಡಿ ಆಶಾ ಕಾರ್ಯ. ಆದ್ರೆ ಇವರಿಗೆ ತಿಂಗಳಿಗೆ ಆರ್ನೂರು ರೂಪಾಯಿ ಕೊಡ್ತಾ ಕೇಂದ್ರ ಸರ್ಕಾರ, ಅದನ್ನ ತೀವ್ರವಾಗಿ ಖಂಡಿಸ್ತೇವೆ. ಈ ಬಜೆಟ್ ನಲ್ಲಿ ಬಿಸಿ ಊಟಕ್ಕೆ ಒಂದ್ ಪೈಸಾ ಇಟ್ಟಿಲ್ಲ. ಮಕ್ಕಳಿಗೆ ಅಡಿಗೆ ಮಾಡಿ ಉಣಿಸ್ತಾರ, ಎಂತ ರಾತ್ರಿ ಹಗಲು ದುಡಿತಾರ, ತಮ್ಮ ತ್ಯಾಗದ ಅಂತವ್ರಿಗೆ ಬಿಸಿ ಊಟದವ್ರಿಗೆ ಆ ಎಲ್ಲ ಇದು ಕೊಳ್ಳದೆ ಇದ್ದಿದ್ದು ಈ ನರೇಂದ್ರ ಮೋದಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಮತ್ತು ಅದನ್ನ ಖಂಡಿಸ್ತೇವೆ. ಮತ್ತು ಮುಂದಿನ ಇದ್ರೊಳಗ ಇವ್ರನ್ನ ಬಿಸಿ ಊಟದವ್ರಿಗೆ ಆ, ಹೆಚ್ಚಿಗೆ ವೇತನ ಮಾಡಿ ಆರ್ಡರ್ ಹೊರಡಿಸ್ಬೇಕು. ಇಲ್ಲಿಕಂದ್ರ ಉಗ್ರ ಹೋರಾಟ ಮಾಡ್ತೇವೆ. ಮತ್ತು ಆ, ರೈತರಿಗೆ ಆರ್ ಸಾವಿರ ಅಂತ ಏನು ತಿ- ವರ್ಷ ಕೊಡ್ಬೇಕಂತಂದ್ರ ಈಗ ಕಣ್ಣು ಒರೆಸುವುದು.
ಇದೇ ಬಜೆಟ್ನಾಗ ಆಗ್ಬೇಕ್ರಿ.
ಈಗ ಲೋಕಸಭಾ ಚುನಾವಣೆ ಬಂದದ, ರೈತ ಕಾರ್ಮಿಕರ ಪಿಂಚಣಿ ಕೊಡ್ತೀವಿ, ರೈತರ ಸೌಲಭ್ಯ ಕೊಡ್ತೀವಿ, ಆಶಾ ಅಂಗನವಾಡಿ ಕಾರ್ಯಕರ್ತ ಕೊಡ್ತೀವಿ ಅಂದ್ರ ಈ ಸುಳ್ಳು ಮೋಸ ಮೋದಿ ಅದನ್ನ ಸುಳ್ಳು ಹೇಳ್ತಾನ, ಹಿಂಗೆ ಹೇಳ್ಕೊತಾನ. ಅಚ್ಚ ದಿನ ಆಚರಣೆ ಇನ್ನ ಕೆಟ್ಟ ದಿನಗಳು ಬರ್ತಾವ. ಅದ್ರಾಗ ಇದ್ರ ತೀವ್ರವಾಗಿ ನಾವು ಈ ಸರ್ಕಾರ ವಿರುದ್ಧ ಇದು ಜನಕತೆ ಏರ್ಸಲಿಗಂದ್ರೆ ತೀವ್ರವಾಗಿ ನಾವು ಹೋರಾಟ ಮಾಡ್ತೇವೆ ಅಂತ ಕರ್ನಾಟಕ ಪ್ರಾಂತ ರೈತ ಸಂಘ
ನೀವು ಮಾತಾಡ್ತಾರಲ್ಲ ಮಾತಾಡ್ರಿ.
ಪಂಚಾಯತ್
ಭೀಮಸಿ ಕ್ರಾಂತಿ ರಾಜ್ಯದ ಉಪಾಧ್ಯಕ್ಷರು, ಸಿ I T ಜಿಲ್ಲಾ ಉಪಾಧ್ಯಕ್ಷ ಭೀಮಸಿ ಕ್ರಾಂತಿ.
ಪಂಚಾಯತ್.
ಎರಡ್ ಸಾವಿರ ಹದಿನೆಂಟರೊಳಗೆ ಹದಿನೇಳು ವರ್ಷ ಬಿಸಿ ಊಟದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಒಂದ್ ಲಕ್ಷ ಹತ್ತೊಂಬತ್ತು ಸಾವಿರ ಜನಸಂಖ್ಯೆ. ಅದ್ರೊಳಗೆ ಈಗ ಏನ್ ಮಾಡಿದಾರ ಅಂತಂದ್ರ, ಈ ಬಜೆಟ್ ದಲ್ಲಿ ಹಾಕ್ತಿವಿ ಹಾಕ್ತಿವಿ ಅಂತ ಕೇಂದ್ರದವ್ರು ಆರ್ನೂರು ರೂಪಾಯಿ ಕೊಟ್ಟು ಕೈ ತೊಳ್ಕೊಂಡ್ಬಿಟ್ರು. ರಾಜ್ಯ ಸರ್ಕಾರಕ್ಕೆ ಹೋಗಿ ಕೇಳಿದಾಗ ಐದ್ನೂರು ಮುನ್ನೂರು ಹಾಕ್ದಂಗ್ ಮಾಡಿ ನಮ್ಗ್ ಕೈ ಬಿಟ್ರು. ಅದಕ್ಕೆ ಈಗ ಏನದ, ಕೇಂದ್ರ ಬಜೆಟ್ ದಲ್ಲಿ ಆದ್ರೂ ಮಾಡ್ತಾರ ಅಂತಂದ್ರೆ ನಿನ್ನೆ ಎರಡನೇ ತಾರೀಕಿನ ಬಜೆಟ್ ನಲ್ಲಿ ನಾವು ಅಕ್ಷರ ದಾಸೋಹ ಯೋಜನೆಗೆ ಒಂದ್ ರೂಪಾಯಿನೂ ಇಟ್ಟಿಲ್ಲ. ಆಶಾ ಅಂಗನವಾಡಿ ಉಳಿದೆಲ್ಲ ಕಾರ್ಯಕ್ರಮದ ಫಿಫ್ಟಿ ಪರ್ಸೆಂಟೇಜ್ ಅಂತ ಹೇಳ್ಕೊತ ಬಂದಾರ. ಹಿಂಗಾಗಿ ನಮಗ ಬಹಳ ಸಮಸ್ಯೆ ಆಗಿದಾವು. ಇಲ್ಲಿ ಸಮಸ್ಯೆ ಎದುರಿಸೋರು ನಾವೇ, ಅನ್ಯಾಯ ಆಗುದು ನಮಗೆ. ಹಿಂಗಾಗಿ ಇನ್ನು ಮುಂದಿನ ಬಜೆಟ್ ನಲ್ಲಿ ಆದ್ರೂ ನಮ್ಮ ಅಕ್ಷರ ದಾಸೋಹ ಯೋಜನೆಯವ್ರದ್ದು ಸ್ವಲ್ಪ ಕಣ್ಣು ತೆಗೆದು ನೋಡಿ ಅವರ ಬಜೆಟಿಗೆ ಅನುಕೂಲ ಮಾಡಿಕೊಟ್ಟು ಅವ್ರಿಗೆ ಸ್ವಲ್ಪ ಪೇಮೆಂಟ್ ಹೆಚ್ಚಿಗೆ ಮಾಡ್ಬೇಕಂತ ಕೇಳ್ಕೊತೀನಿ ನಾನು. ಸುಮಂಗ್ಲ ಆನಂದ್ ಶೆಟ್ಟಿ, ಬಿಜಾಪುರ ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿ.
ಜಿಲ್ಲಾ ಕ- ಜಿಲ್ಲಾ ಸಮಿತಿ ಕಾರ್ಯದರ್ಶಿ.
ಇವತ್ತು ಕೇಂದ್ರ ಸರ್ಕಾರದ ಮತ್ತು ಏನು ಬಜೆಟ್ ನೀತಿ ಖಂಡಿಸಿ ಅವರ ವೇತನ ಹೆಚ್ಚಳ ಸಲುವಾಗಿ ಏನು ಈ ಒಂದು ಪ್ರತಿಕೃತಿ ದಹನ ಮಾಡಿ ಇವತ್ತು ಈ ಪ್ರತಿಭಟನೆ ಮಾಡ್ಯಾರ. ಈ ಒಂದು ಪ್ರತಿಭಟನೆ ಮಾಡಿದ ಇವರ ಒಂದು ಬೇಡಿಕೆ ಇವತ್ತು ನ್ಯಾಯಯುತವಾದ. ಇವರಿಗೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು ಇವತ್ತು ಮಂದಿರ ಕಟ್ಲಕ್ಕ ಮತ್ತು ಪ್ರತಿಮೆಗೆ ಮೂರ್ ಸಾವಿರ ಗಟ್ಲೆ ಮೂರ್ ಸಾವಿರ ಕೋಟಿ ಗಟ್ಲೆ ಹಣ ಖರ್ಚು ಮಾಡ್ಲಕ್ಕ ಇವ್ರ ಹತ್ರ ದುಡ್ಡದ. ಇವತ್ತು ಕನಿಷ್ಠ ಆ, ವೇತನ ಇಲ್ಲದೇನೆ ಇವತ್ತು ಶೋಚನೀಯ ಸ್ಥಿತಿ ಒಳಗೆ ಕೆಲಸ ಮಾಡುವಂತ ಇವತ್ತ ಬಿಸಿ ಊಟ ಮಹಿಳೆಯರಿಗೆ, ತಾಯಂದಿರಿಗೆ ಇವತ್ತ ಒಂದು ವೇತನ ಹೆಚ್ಚು ಮಾಡಲಾರದಂತ ಈ ಒಂದು ಆ, ಕಾರ್ಮಿಕ ಮತ್ತು ಬಿಸಿ ಊಟ ನೌಕರ ವಿರೋಧಿ ನೀತಿಯನ್ನ ಖಂಡನೆ ಮಾಡುತ್ತಾ ಈ ಮುಂಬರುವ ದಿನಗಳಲ್ಲಿ ಇವರ ವೇತನ ಹೆಚ್ಚಿಗೆ ಮಾಡಬೇಕು. ಇಲ್ಲದೆ ಇದ್ರ ಮುಂಬರುವ ದಿನಗಳಲ್ಲಿ ಉಗ್ರವಾದಂತ ಹೋರಾಟ ಇವ್ರ ಜೊತೆ ಸೇರಿ ನಾವು ಕೂಡ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಸಂಘ ನಾಲ್ಕು ಮನೆ ಗ್ರಾಮ ಪಂಚಾಯತ್ ನೌಕರ ಸಂಘದ ಮುಖಂಡ.
ನಿಮ್ಮ ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಭ್ರಷ್ಟಾಚಾರಿ ನರೇಂದ್ರ ಮೋದಿಗೆ,
ನೋಡ್ರ ಅಲ್ಲಿ ಅಲ್ಲೆಲ್ಲಿ ಹಾರ್ಕ್ಯಾಸ್
ಭ್ರಷ್ಟ ನರೇಂದ್ರ ಮೋದಿಗೆ, ಭ್ರಷ್ಟಾಚಾರಿ ಪ್ರಧಾನಮಂತ್ರಿಗೆ,
ಏ ಏ ಹಚ್ಕೊಂಡ್ರೆ ಗಾಡಿ ಸೀರಿಗೆ ಹಾ ಸತ್ತ ಬರ್ರಿ ಸತ್ತ
ಬಜೆಟ್ನಲ್ಲಿ ವೇತನ ಹೆಚ್ಚಿಗೆ ಮಾಡಿದಂತ ಕೇಂದ್ರ
ಮೋದಿ ಸಾತ್.
ಮೋದಿ ಸತ್ತ ನೀನ್ ಬರ್ತಾನೆ ಸತ್ತ ಮೋದಿ ಅವ.
ಸರ್ಕಾರಕ್ಕೆ ನಾವು ಮುಂದಿನ ಲೋಕಸಭೆ ಎಲೆಕ್ಷನ್ ಚುನಾವಣೆಯನ್ನು
ಬರ್ರಿ ಬರ್ರಿ ಬೈರ್ ತಗೊಂಡು
ಇಂಥದ್ರೊಳಗ ಬೈಟ್ ತಗೊಂಡ್ಬಿಡ್ದ ತಿಂಡಿನ ಮಾತಾಡ್ತಾರೆ.
ಬಹಿಷ್ಕರಿಸುತ್ತೇವೆ.
ಸರ್ಕಾರಕ್ಕೆ.